ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಆಷಾಢ ಮಾಸ ಪ್ರಾರಂಭ ಮತ್ತು ಮುಕ್ತಾಯ ಜೊತೆಯಲ್ಲಿ ನಾವು ಆಷಾಢ ಮಾಸದಲ್ಲಿ ಯಾವೆಲ್ಲ ವ್ರತ ಮತ್ತು ಹಬ್ಬಗಳನ್ನು ಆಚರಣೆ ಮಾಡ್ತೇವೆ ಅಂತೇಳಿ ಇವತ್ತು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಈಗ ನೋಡಿ, ಜೂನ್ 25ನೇ ತಾರೀಕು ನಮಗೆ ಮಣ್ಣೆತ್ತಿನ ಅಮಾವಾಸ್ಯೆ ಬರ್ತದೆ. ನಂತರದ ದಿವಸದಿಂದ ಅಂದರೆ 26ನೇ ತಾರೀಕಿಂದ ನಮಗೆ ಒಂದು ಆಷಾಢ ಮಾಸವು ಪ್ರಾರಂಭವಾಗುತ್ತದೆ. ಆಷಾಢ ಮಾಸ ಅಂತ ಪ್ರತಿಯೊಬ್ಬರಿಗೂ ಕೂಡ ನೆನಪಾಗುವಂಥದ್ದೇನೆ ಶುಕ್ರವಾರ ಲಕ್ಷ್ಮೀ ಪೂಜೆ, ಅಂದರೆ ಹಾಡಿ ಶುಕ್ರವಾರ ಅಂತಲೂ ಕೂಡ ಅಂತಾರೆ, ಹಾಡಿ ಲಕ್ಷ್ಮೀ ಪೂಜೆ ಅಂತಲೂ ಕೂಡ ಕರೀತಾರೆ. ಆ ಒಂದು ಲಕ್ಷ್ಮೀ ಪೂಜೆ ತುಂಬ ವಿಶೇಷವಾದದ್ದು, ಎಲ್ಲರೂ ಕೂಡ ಇಷ್ಟಪಟ್ಟು ಮಾಡುವಂಥ ಪೂಜೆ ಆಗಿರುತ್ತದೆ. ಅದು ನಮಗೆ 4 ಶುಕ್ರವಾರಗಳು ಸಿಗ್ತದೆ. ಹಾಗೆ ಅದರಲ್ಲಿ ನಮಗೆ ಗುಪ್ತ ನವರಾತ್ರಿಯು ಕೂಡ ಬರುತ್ತೆ, ತುಂಬ ವಿಶೇಷವಾದದ್ದು. ಗುಪ್ತ ನವರಾತ್ರಿಯಲ್ಲಿ ನಾವು ವಾರಾಹಿ ಅಮ್ಮನವರನ್ನ ಪೂಜೆ ಮಾಡ್ತೇವೆ. ಹಾಗೆಯೇ ಅಮೃತ ಲಕ್ಷ್ಮೀ ಪೂಜೆಯು ಕೂಡ ತುಂಬ ವಿಶೇಷವಾದದ್ದು. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಧನಾಕರ್ಷಣೆಗೆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ತೇವೆ. ಈ ಪ್ರತಿ ಒಂದು ಆಷಾಢ ಮಾಸದಲ್ಲಿ ಪ್ರತಿ ದಿವಸ ಕೂಡ ಒಂದು ಒಂದು ವಿಶೇಷವಾದ ದಿನಗಳೇ ಆಗಿರುತ್ತದೆ. ಹಾಗೆಯೇ ಅದರ ಜೊತೆಲಿ ಗುರುಪೂರ್ಣಿಮೆ ಕೂಡ ವಿಶೇಷವಾಗಿ ಬಂದಿರುವಂಥದ್ದು. ಆಮೇಲೆ ಆಷಾಢ ಗೌರಿ ವ್ರತ, ಆಮೇಲೆ ಇನ್ನೂ ತುಂಬ ವಿಶೇಷ ಅಂತಂದರೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಕೂಡ ನಮಗೆ ಆಷಾಢ ಮಾಸದಲ್ಲೇ ಬರುವಂಥದ್ದು. ಹೀಗೇನೆ ಆಮೇಲೆ ಏಕಾದಶಿ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಏಕಾದಶಿ ಜೊತೆಲಿ ಪ್ರದೋಷ ಪೂಜೆ ಇವೆಲ್ಲವೂ ಕೂಡ ನಮಗೆ ಪ್ರತಿ ತಿಂಗಳಿಗೊಮ್ಮೆ ಬರುವಂಥ, ತಿಂಗಳಿಗೆ 2 ಬಾರಿ ಬರುವಂಥದ್ದು ಪ್ರದೋಷ ಮತ್ತು ಏಕಾದಶಿಯನ್ನು ಕೂಡ ನಾವು ಆಚರಣೆ ಮಾಡ್ತೇವೆ. ಆದರೆ ನಾವು ಆಷಾಢ ಮಾಸದಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮತ್ತು ಅಮೃತ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಆಡಿ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಆಮೇಲೆ ಗುಪ್ತ ನವರಾತ್ರಿ ಆಗಿರ್ಬೋದು, ಇವೆಲ್ಲ ನಾವು ವಿಶೇಷವಾಗಿ ಆಚರಣೆ ಮಾಡ್ತೇವೆ. ಗುರುಪೂರ್ಣಿಮೆ ಅಂತೂ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡುವಂಥದ್ದೇ. ಆಮೇಲೆ ಚಾಮುಂಡೇಶ್ವರಿ ವರ್ಧಂತಿ ಅಂತೂ ತುಂಬ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇವೆಲ್ಲ ಹಬ್ಬ ಮತ್ತು ವ್ರತಗಳ ಬಗ್ಗೆ ನಾನು ನಂತರದ ದಿವಸಗಳಲ್ಲಿ ಪೂಜೆಯ ಮೂಲಕ ನಿಮಗೆ ಪ್ರತಿಯೊಂದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಹಾಗೆಯೇ ಈಗ ನಮಗೆ ನಾವು ಈಗ ಜೂನ್ 25ನೇ ತಾರೀಕು ಮಣ್ಣೆತ್ತಿನ ಅಮಾವಾಸ್ಯೆ ನಂತರದ ದಿವಸ ಅಂದರೆ ಜೂನ್ 26ರಿಂದ ನಮಗೆ ಆಷಾಢ ಮಾಸ ಪ್ರಾರಂಭವಾಗಿರುವಂಥದ್ದು ಜುಲೈ 24ಕ್ಕೆ ಕೊನೆಗೊಳ್ಳುತ್ತದೆ. ಅಂದರೆ ಜುಲೈ 23ರಿಂದಲೇ ನಮಗೆ ಅಮಾವಾಸ್ಯೆ ಪ್ರಾರಂಭವಾಗಿ 24ಕ್ಕೆ ಕೊನೆಗೊಳ್ಳುತ್ತದೆ. 25ರಿಂದಲೇ ನಮಗೆ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಇನ್ನು ಶ್ರಾವಣ ಮಾಸ ಅಂತಂದರೆ ಪ್ರತಿಯೊಬ್ಬರು ಕೂಡ ವರಮಹಾಲಕ್ಷ್ಮಿ ಹಬ್ಬ, ಆಮೇಲೆ ಶಿವನ ಪೂಜೆ ಮಾಡುವಂಥದ್ದು ಎಲ್ಲದ್ರ ಬಗ್ಗೆನೂ ಕೂಡ ನಾನು ಈಗ ನಂತರದ ದಿವಸದಲ್ಲಿ ಅಂದರೆ ಈಗ ಆಷಾಢ ಮಾಸದಲ್ಲಿ ಬರುವಂಥ ಪೂಜೆಯ ವಿಧಾನ ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ನಿಮಗೆ ಇದರಲ್ಲಿ ಇನ್ನೂ ಯಾವ್ದಾರ ಒಂದು ವಿಶೇಷವಾಗಿ ಪೂಜೆಯ ಬಗ್ಗೆ ನಿಮಗೆ ಮಾಹಿತಿಗಳು ಗೊತ್ತಿದ್ದರೆ, ಪೂಜೆಯ ಬಗ್ಗೆ ತಿಳ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.